ಎಲ್ಲರಿಗೂ ನಮಸ್ಕಾರ. 2025ನೇ ವರ್ಷದಲ್ಲಿ ಡಾಕ್ಟರ್ BR Ambedkar ಅವರ ಜಯಂತಿ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜಯಂತಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ಜೊತೆಗೆ ಹಲವಾರು 10-50 ವರ್ಷಗಳ ಕಾಲ ಇಡೀ ತುಮಕೂರು ಜಿಲ್ಲೆಯ ಸಮಸ್ತ ದಲಿತ ಸಂಘಟನೆಗಳ ಹೋರಾಟದ ಗುರಿಯಾಗಿರ್ತಕ್ಕಂಥದ್ದು ಡಾಕ್ಟರ್ BR Ambedkar ಅವರ ಪ್ರತಿಮೆ ಸ್ಥಾಪನೆ ಮಾಡಬೇಕು ಜಿಲ್ಲಾ ಕೇಂದ್ರದಲ್ಲಿ ಅಂತ. ಈ ಒಂದು ಜಿಲ್ಲಾ ಕೇಂದ್ರದಲ್ಲಿ ಡಾಕ್ಟರ್ BR Ambedkar ಅವರ ಕನಸಿನ ಪ್ರತಿಮೆಯಾಗಿರ್ತಕ್ಕಂತಹ 1000 kg ಕಂಚಿನ ಪ್ರತಿಮೆಯನ್ನು ದಿನಾಂಕ 14/4/2025ರಂದು ಅನಾವರಣಗೊಳಿಸುವುದಕ್ಕೆ, ಈ ಕಾರ್ಯಕ್ರಮ ಏರ್ಪಡಲಿಕ್ಕೆ ಪ್ರಮುಖ ಕಾರಣಕರ್ತರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಗೃಹ ಸಚಿವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ 50-60 ವರ್ಷಗಳ ಬೇಡಿಕೆ ಇಡೀ ಸಮಸ್ತ ಜಿಲ್ಲೆಯ ಹೋರಾಟಗಾರರ ಉದ್ದೇಶ ಆಗಿತ್ತು. ಅಂಥ ಮಹಾನ್ ಬೇಡಿಕೆಯನ್ನು ಮಹಾನ್ ಮಾನವತಾವಾದಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿ ಅನಾವರಣ ಮಾಡಲಿಕ್ಕೆ, ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಉಡುಗೊರೆಯಾಗಿ 1000 kg ಕಂಚಿನ ಪ್ರತಿಮೆಯನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬಹಳ ಹೃದಯ ಸ್ಪರ್ಶಿಯಾಗಿ, ಹೃದಯ ಸ್ಫೂರ್ತಿಯಿಂದ, ಆತ್ಮಸಂತೋಷದಿಂದ ಅದನ್ನು ಒದಗಿಸ್ಕೊಡೋದಕ್ಕೆ ಮುಂದೆ ಬಂದು ದಾನಿಗಳಾಗಿ ಇವತ್ತು ಅದನ್ನು ದಾನವಾಗಿ ನೀಡಿದ್ದಾರೆ. ಅಂಥ ಮಹಾನ್ ಕಾರ್ಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಈ ಇಬ್ಬರು ಮಹನೀಯರು ಡಾಕ್ಟರ್ BR Ambedkar ಅವರು ಮತ್ತು ಬಾಬು ಜಗಜೀವನ್ ರಾಮ್ರವರ ಜಯಂತಿಗಳನ್ನು ಒಟ್ಟಿಗೆ ದಿನಾಂಕ 14/4/2025ರಂದು ಏರ್ಪಡಿಸುವ ಮೂಲಕ ಈ ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪ್ರತಿಮೆ ಅನಾವರಣವನ್ನು ಸಹ ಅದೇ ದಿನ ಏರ್ಪಡಿಸಬೇಕು ಎಂಬತಕ್ಕಂಥ ಸಂಕಲ್ಪದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಒಟ್ಟಿಗೆ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಏನೇನು ಆಕರ್ಷಕವಾದಂಥ ಮೆರವಣಿಗೆಯಲ್ಲಿ ಏರ್ಪಡಿಸಲಾಗಿದೆ ಅಂದರೆ 25ಕ್ಕೂ ಹೆಚ್ಚು ವಿಭಿನ್ನ ಸ್ಥಳೀಯ ತುಮಕೂರು ಜಿಲ್ಲೆಯ ಕಲಾ ತಂಡಗಳನ್ನು ಆಹ್ವಾನಿಸಲಾಗಿದ್ದು, ಅದರಲ್ಲಿ ಡೊಳ್ಳು ಕುಣಿತ, ತಮಟೆ ವಾದ್ಯ, ಕೀಲು ಕುದುರೆ, ಇನ್ನಿತರ ನಾಸಿಕ್ ಡೋಲು, ಕೊಂಬು ಕಹಳೆ, ಗೊಂಬೆ, ಈ ಥರ ಪೂಜಾ ಕುಣಿತ, ವೀರಗಾಸೆ, ನಂದಿಕಂಬ, ಈ ಥರ 10 ಹಲವಾರು ವಿಭಿನ್ನ ಕಲಾ ತಂಡಗಳನ್ನು ಈ ಮೆರವಣಿಗೆಯಲ್ಲಿ ಪ್ರಮುಖವಾಗಿ ಆಯೋಜಿಸಲಾಗಿದೆ. ಇದರ ಜೊತೆಗೆ ಡಾಕ್ಟರ್ BR Ambedkar ಅವರ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಬಾಲ್ಯದಿಂದ ಜೀವನ ಪೂರ್ತಿ ಇರ್ತಕ್ಕಂಥ ಭಾವಚಿತ್ರಗಳನ್ನು ಬಿಂಬಿಸತಕ್ಕಂತಹ ಅವರ ಜೀವನ ಚರಿತ್ರೆಯನ್ನು ಪ್ರದರ್ಶಿಸುವಂಥ ರೀತಿಯಲ್ಲಿ ಸ್ತಬ್ಧ ಚಿತ್ರಗಳನ್ನು 14 ಹೆಚ್ಚು ಸ್ತಬ್ಧ ಚಿತ್ರಗಳನ್ನು ವಿವಿಧ ಇಲಾಖೆಗಳಿಂದ ತಯಾರಿಸಲ್ಪಟ್ಟಿದೆ. ಅದರ ಜೊತೆಗೆ ಜಿಲ್ಲಾಡಳಿತ ಮತ್ತು ಈ ಕಾರ್ಯಕ್ರಮದ ಅಂಗವಾಗಿ ವಿಶೇಷವಾಗಿ ಡಾಕ್ಟರ್ BR Ambedkar ಅವರ ಪುತ್ಥಳಿ ಮೆರವಣಿಗೆಯನ್ನು ವಿವಿಧ ಭಾವಚಿತ್ರಗಳೊಂದಿಗೆ ಅವರ ಜೀವನ ಚರಿತ್ರೆಯ ವಿಷಯಗಳನ್ನು ಅಳವಡಿಸೋದ್ರ ಮೂಲಕ ಒಂದು ಸ್ತಬ್ಧ ಚಿತ್ರವನ್ನು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ತಯಾರಿಸಲಾಗಿದೆ. ಅದೇ ರೀತಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನರಾಮ್ರವರ ಒಂದು ಮೂರ್ತಿಯೊಂದಿಗೆ ಪ್ರತಿಮೆಯನ್ನು ತಯಾರಿಸಿ ವಿಶೇಷವಾಗಿ ಬಾಬೂಜಿಯವರ ವಿಚಾರಗಳನ್ನು ಭಾವಚಿತ್ರಗಳನ್ನು ಅಳಿಸುವ ಮೂಲಕ ಮತ್ತೊಂದು ಸ್ತಬ್ಧ ಚಿತ್ರವನ್ನು ಸಹ ತಯಾರಿಸಲಾಗಿದೆ. ಈ ಎರಡೂ ಸ್ತಬ್ಧ ಚಿತ್ರಗಳ ಜೊತೆಗೆ ಅಂಬಾರಿ ಮೆರವಣಿಗೆಯನ್ನು ಸಹ ಆನೆಯನ್ನು ಈ ಮೆರವಣಿಗೆಯಲ್ಲಿ ಪಾಲ್ಗೊಳಿಸುವ ಮೂಲಕ ಆ ಒಂದು ವಿಭಿನ್ನ ಕಲಾ ತಂಡ, ಸ್ತಬ್ಧ ಚಿತ್ರ, ಇಬ್ಬರು ಮಹನೀಯರ ವಿಶೇಷವಾದ ಕಲಾಕೃತಿ ಇರ್ತಕ್ಕಂಥ ಸ್ತಬ್ಧ ಚಿತ್ರಗಳನ್ನು ಆಕರ್ಷಕ ಕಲಾ ತಂಡಗಳೊಂದಿಗೆ ಬಹಳ ಆಕರ್ಷಕ ಮೆರವಣಿಗೆ ಮತ್ತು ವಿಜೃಂಭಣೆಯ ಮೆರವಣಿಗೆಯನ್ನು ತುಮಕೂರು ಇತಿಹಾಸದಲ್ಲಿ ಎಂದೂ ಕಾಣದ ರೀತಿಯಲ್ಲಿ ಬಹಳ ವೈಭವಕಾರಣವಾದಂತಹ ಮೆರವಣಿಗೆಯನ್ನು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಮಾನ್ಯ ಗೃಹ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು, ಜಿಲ್ಲೆಯ ಸಹಕಾರಿ ಸಚಿವರಾಗಿ ಇರ್ತಕ್ಕಂಥ KN Rajanna sir ಅವರು, ಜಿಲ್ಲೆಯ ಎಲ್ಲ ಕ್ಷೇತ್ರಗಳ ವಿವಿಧ ಮಾನ್ಯ ಶಾಸಕರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ದಲಿತ ಸಂಘಟನೆಗಳ ಹೋರಾಟಗಾರರು, ಯಾಕೆಂದರೆ ಇವತ್ತು ಈ ಒಂದು ಕಾರ್ಯಕ್ಕೆ ಆಗಲೇಬೇಕು ಅಂತೇಳಿ ಬೇಡಿಕೆ ಇಟ್ಟಂತ ಎಲ್ಲ ಒತ್ತಾಸೆಯನ್ನು ಇಟ್ಟು ಹೋರಾಟ ಮಾಡಿ ಇದರ ಫಲಾಫಲಕ್ಕೆ ಕಾರಣ ಆಗಿರ್ತಕ್ಕಂತಹ ಜಿಲ್ಲೆಯ ಸಮಸ್ತ ಹಿರಿಯ ಹೋರಾಟಗಾರರು, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಆಕರ್ಷಣೀಯವಾಗಿ ಸಂಜೆ ವೇದಿಕೆ ಕಾರ್ಯಕ್ರಮದ ಜೊತೆಗೆ ವಿಭಿನ್ನ ಕಲಾವಿದರನ್ನು ಕರೆಸಿ ಕ್ರಾಂತಿಗೀತೆಗಳನ್ನು ಆಡಿಸುವುದು ಮತ್ತು ನೃತ್ಯ ರೂಪಕಗಳನ್ನು ಆಡಿಸುವುದು, ಅಂಬೇಡ್ಕರ್ ನಾಟಕ ರೂಪವನ್ನು ಮಾಡಿಸುವುದು, ನೃತ್ಯವನ್ನು ಮಾಡಿಸ್ತಕ್ಕಂಥದ್ದು ಮತ್ತು ಅಪ್ಪಣ್ಣ ತಂಡದವರಿಂದ ಒಂದು ಕ್ರಾಂತಿ ಗೀತೆ ಮತ್ತು ವಿವಿಧ ಜನಪದ ಗೀತೆ ಮತ್ತು ಅಂಬೇಡ್ಕರ್ ರೂಪಕ ನಾಟಕವನ್ನು ಏರ್ಪಡಿಸಲಾಗಿದೆ. ಸರಿಗಮಪ ಖ್ಯಾತಿಯ ಕಂಬದ ರಂಗಯ್ಯರವರಿಂದ ಒಂದು ಸಂಗೀತ ರಸಸಂಜೆಯನ್ನು ಏರ್ಪಡಿಸಿದೆ. ಮತ್ತೋರ್ವ ಸರಿಗಮ ಖ್ಯಾತಿಯ ಅಮೂಲ್ಯ ರವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದೆ. ಜೊತೆಗೆ ಈ ವಿಭಿನ್ನ ವಿಭಿನ್ನ ರೀತಿಯ ಕಲಾವಿದರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದೆ. ಇವರೆಲ್ಲರೂ ಸಹ ವೇದಿಕೆಯ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ಇಡೀ ತುಮಕೂರು ಜನತೆಗೆ, ಮಹಾಜನತೆಗೆ ರಸಸಂಜೆಯನ್ನೇ ಉಣಬಡಿಸಲಿದ್ದಾರೆ. ಈ ಒಂದು ಐತಿಹಾಸಿಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತುಮಕೂರಿನ ಸಮಸ್ತ ಜನರು ಪಾಲ್ಗೊಂಡು ಈ ಇಬ್ಬರು ಮಹನೀಯರ ಜಯಂತಿ ಕಾರ್ಯಕ್ರಮವನ್ನು ಮತ್ತು ಅನಾವರಣ ಕಾರ್ಯಕ್ರಮವನ್ನು ತಾವೆಲ್ಲರೂ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಜಿಲ್ಲಾಡಳಿತ ವತಿಯಿಂದ ನಾನು ಮನವಿ ಮಾಡಿಕೊಳ್ತೇನೆ. ಜೊತೆಗೆ ಈ ಒಂದು ಡಾಕ್ಟರ್ BR Ambedkar ಅವರ ಪ್ರತಿಮೆ ಅನಾವರಣ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಮಹಾಬೋಧಿ ಸೊಸೈಟಿ ಬೆಂಗಳೂರು ಇಲ್ಲಿಂದ 25ರಿಂದ 30 ಮಾನ್ಯ ಬೌದ್ಧ ಭಿಕ್ಕುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಒಂದು ಶಾಸ್ತ್ರೀಯವಾಗಿ ಒಂದು ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ಈ ಒಂದು ಪ್ರತಿಮೆ ಅನಾವರಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಅನಾವರಣ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಡಲಿದ್ದಾರೆ. ಇಂಥ ಎಲ್ಲ ವಿಭಿನ್ನ ರೀತಿಯ ಮತ್ತು ತುಮಕೂರು ಜಿಲ್ಲೆಯಲ್ಲಿ ಇನ್ನೆಂದೂ ಕಾಣದ ರೀತಿಯಲ್ಲಿ ಲೈಟಿಂಗ್ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಮತ್ತು ಡಾಕ್ಟರ್ BR Ambedkar ಅವರು ಮತ್ತು ಬಾಬು ಜಗಜೀವನ್ ರಾಮ್ರವರ ಜೀವನ ಕುರಿತ ವಿಭಿನ್ನ ಭಾವಚಿತ್ರಗಳನ್ನು ಬಾಲ್ಯದಿಂದ ಅಂತ್ಯದವರೆಗೂ ಸಹ ಅವರ ಜೀವನವನ್ನು ಒಳಗೊಂಡಂತೆ ಎಲ್ಲ ಪ್ರಮುಖ ಭಾವಚಿತ್ರಗಳನ್ನು ನಾವು ಆಯೋಜನೆ ಮಾಡಲಾಗಿದ್ದು, ಅವುಗಳ ಪ್ರದರ್ಶನವನ್ನು ಸಹ ಸಾರ್ವಜನಿಕರಿಗೆ ಏರ್ಪಡಿಸಲಾಗಿದೆ. ಜೊತೆಗೆ ಅಂಬೇಡ್ಕರ್ ಅವರ ಜೀವನ ಕುರಿತು ಒಂದು ಲೇಸರ್ ಶೋ ಅನ್ನು ಸಹ ತಯಾರಿಸಲಾಗಿದೆ. ವಿಶೇಷವಾಗಿ ಧ್ವನಿ ಮುದ್ರಣದೊಂದಿಗೆ ಒಂದು ಅವರ ಭಾವಚಿತ್ರಗಳನ್ನು ಒಟ್ಟುಗೂಡಿಸಿ ಬಾಲ್ಯ ಜೀವನ ಮತ್ತು ಎಲ್ಲವನ್ನು ಒಳಗೊಂಡಂತೆ ಒಂದು ವಿಶೇಷವಾದ ಆಕರ್ಷಕವಾದಂಥ ಲೇಸರ್ ಶೋ ಅನ್ನು ಸಹ ಈ ಒಂದು ವೇದಿಕೆಯಲ್ಲಿ ಸಂಜೆಯ ವೇಳೆಯಲ್ಲಿ ಏರ್ಪಡಿಸಲಾಗಿದೆ. ಇವೆಲ್ಲವುಗಳ ಜೊತೆಗೆ ಮಹಾನ್ ಗಣ್ಯರು ಮತ್ತು ಎಲ್ಲ ರಾಜ್ಯ ಮಟ್ಟದ ಸಂಪುಟದ ಮಾನ್ಯ ಸಚಿವರಾಗಿರ್ತಕ್ಕಂತಹ ಶ್ರೀಮಾನ್ SC Mahadevappa ಸಾಹೇಬರು, ಸಮಾಜ ಕಲ್ಯಾಣ ಸಚಿವರು ಮತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ BS Suresh sir ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಹಕಾರ ಸಚಿವರಾಗಿರ್ತಕ್ಕಂಥ ರಾಜಣ್ಣ ಸರ್ ಅವರು ಮತ್ತು ಜಿಲ್ಲೆಯ ಸಮಸ್ತ ಗೌರವಾನ್ವಿತ ಶಾಸಕರು, ಎಲ್ಲ ಸಂಸದರು, ಕೇಂದ್ರ ಸಚಿವರಾಗಿರ್ತಕ್ಕಂಥ ಸೋಮಣ್ಣ ಸರ್ ಅವರು, ಇವರೆಲ್ಲರ ಜೊತೆ ಜೊತೆಯಲ್ಲಿ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ JB ಜ್ಯೋತಿ ಗಣೇಶ್ರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಮತ್ತು ಆಕರ್ಷಕವಾಗಿ ಮೂಡಿಬರುವ ರೀತಿಯಲ್ಲಿ ಆಯೋಜಿಸಲಾಗಿದೆ. ಇದರ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಸಮಸ್ತ ಜನರು ಪಾಲ್ಗೊಂಡು ಈ ಮಹಾನ್ ವ್ಯಕ್ತಿಗಳ ಕಾರ್ಯಕ್ರಮವನ್ನು, ಜಯಂತ್ಯೋತ್ಸವವನ್ನು, ಪ್ರತಿಮೆ ಅನಾವರಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ನಾನು ಜಿಲ್ಲಾಡಳಿತ ಪರವಾಗಿ ಎಲ್ಲರಲ್ಲೂ ಮನವಿ ಮಾಡಿಕೊಳ್ತೇನೆ. ಮತ್ತೊಮ್ಮೆ ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಪ್ರತಿಮೆ 1000 kg ಕಂಚಿನ ಪ್ರತಿಮೆಯ ಡಾಕ್ಟರ್ BR Ambedkar ಅವರ ಪ್ರತಿಮೆಯ ಅನಾವರಣಕ್ಕೆ ಉಡುಗೊರೆಯಾಗಿ ಕಂಚಿನ ಪ್ರತಿಮೆಯನ್ನು ಕೊಟ್ಟು ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ಗೌರವಾನ್ವಿತ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು, ಗೃಹ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಈ ಜಿಲ್ಲೆಯ ಜಿಲ್ಲಾಡಳಿತ ಪರವಾಗಿ ಮತ್ತು ವೈಯಕ್ತಿಕವಾಗಿ ಇಲಾಖೆ ವತಿಯಿಂದ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ, ಹೋರಾಟಗಾರರ ಪರವಾಗಿ ತುಂಬು ಹೃದಯದ ಕೋಟಿ ಕೋಟಿ ನಮನಗಳನ್ನು ನಾನು ಸಲ್ಲಿಸ್ತೇನೆ. ದಯಮಾಡಿ ಎಲ್ಲ ಸಾರ್ವಜನಿಕರು ಇಂಥ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಮತ್ತೊಮ್ಮೆ ನಾನು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೇನೆ. Thank you, thank you.